ನಿನ್ನೆ ನಡೆದಂಥ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ವಿಚಾರವಾಗಿ ಚರ್ಚೆ ಆಯಿತು. ಇಲ್ಲಿ ಜಾತಿ ಜನಗಣತಿ ವಿಚಾರವಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ನಾಯಕರು ಯಾರೂ ಕೂಡ ಒಮ್ಮತಕ್ಕೆ ಬಂದಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಂಪುಟ ಸಭೆಯಲ್ಲಿ ದಗದಗಿಸಿದೆ ಜಾತಿ ಜ್ವಾಲಾಮುಖಿ. ಒಮ್ಮತಕ್ಕೆ ಬರಲಿಲ್ಲ ಕಾಂಗ್ರೆಸ್ ನಾಯಕರು. ಸಭೆ ಅಂತ್ಯ ಆಯಿತು. ಮೇ 2ರಂದು ಜಾತಿ ಜನಗಣತಿಯ ಅಸಲಿ ಕ್ಲೈಮ್ಯಾಕ್ಸ್ ಗೊತ್ತಾಗುತ್ತೆ. ಯಾವ ತೀರ್ಮಾನವನ್ನ ಕೈಗೊಳ್ಳೋಕೆ ಸಂಪುಟ ಸಭೆ ನಿರ್ಧಾರವನ್ನ ಮಾಡುತ್ತೆ ಅಂದಿನ ದಿನ. ಸಿಎಂ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ಸಭೆ ನಡೀತು. ನಿನ್ನೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ರು. ಈ ಸಭೆಯಲ್ಲಿ ಯಾವುದೇ ನಿರ್ಧಾರಕ್ಕೂ ಬರಲಿಲ್ಲ ಎನ್ನುವಂಥದ್ದು ಗೊತ್ತಾಗಿದೆ. ಸಚಿವ ಸಂಪುಟ ಸಭೆ ಸುಮಾರು 2 ಗಂಟೆಗೂ ಹೆಚ್ಚು ಕಾಲ ನಡೀತು. ಸಂಪುಟದ ಕೆಲ ಸಚಿವರಿಂದ ಪರ ವಿರೋಧ ಅಭಿಪ್ರಾಯ ವ್ಯಕ್ತವಾಯಿತು. ಎಲ್ಲ ಅಭಿಪ್ರಾಯ ಒಂದೇ ಆಗಿರದ ಹಿನ್ನೆಲೆಯಲ್ಲಿ ಸಭೆಯನ್ನ ಅಂತ್ಯಗೊಳಿಸಲಾಯಿತು ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಗಮನಿಸ್ತಾ ಹೋಗುವುದಾದ್ರೆ ನಿಜಕ್ಕೂ ಕೂಡ ಜಾತಿ ಜನಗಣತಿ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಕೋಲಾಹಲಕ್ಕೆ ಕಾರಣವಾಗಿದೆ. ಪರ ವಿರೋಧ ಚರ್ಚೆಗಳು ಜೋರಾಗಿ ನಡೀತಾ ಇವೆ. ನಿನ್ನೆ ನಡೆದಂಥ ಸಂಪುಟ ಸಭೆ ಮೇಲೆ ಎಲ್ಲರ ನಿರೀಕ್ಷೆ ಇತ್ತು, ಏನಾದರೂ ಒಂದು ನಿರ್ಧಾರಕ್ಕೆ ಸರ್ಕಾರ ಬರಬಹುದಾ ಅಂತೇಳಿ. ಆದರೆ ಕಾಂಗ್ರೆಸ್ ಒಳಗೆ ಭಿನ್ನಾಭಿಪ್ರಾಯಗಳು ಇತ್ತು. ಇನ್ನೊಂದು ಕಡೆಯಲ್ಲಿ ಜಾತಿ ಜನಗಣತಿ ವರದಿಗೆ ಸರ್ಕಾರದಲ್ಲೇ ವಿರೋಧ ಸಾಬೀತಾಗಿದೆ. ವರದಿಯ ಚರ್ಚೆ ವೇಳೆ ಜೋರು ಧ್ವನಿಯಲ್ಲಿ ಸಚಿವರು ವಾದವನ್ನು ಮಂಡಿಸಿದ್ದಾರೆ. ಒಕ್ಕಲಿಗ ಲಿಂಗಾಯತ ಸಮುದಾಯದ ಸಚಿವರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದರು. ವರದಿ ಬಿಡುಗಡೆಗೆ ಸಂಪುಟದ ಸಹೋದ್ಯೋಗಿಗಳಲ್ಲೇ ಒಡಕು ಮೂಡಿದೆ. ಸಚಿವರಿಗೆ ಲಿಖಿತ ರೂಪದಲ್ಲಿ ಉತ್ತರ ನೀಡೋಕೆ ಸಿಎಂ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಕುರಿತು ಚರ್ಚೆ ಆಗುತ್ತೆ. ಮೇ 2ನೇ ತಾರೀಕು ಮತ್ತೊಂದು ಕ್ಯಾಬಿನೆಟ್ ಮೀಟಿಂಗ್ ಅಂತ ಹೇಳಿದ್ರೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಅಲ್ಲಿ ತನಕ ಟೈಮ್ ಇದೆ, ಏನಾಗಬಹುದು ಅಂತೇಳಿ. ಸಭೆಯಲ್ಲಿ ಪ್ರತಿಯೊಬ್ಬ ಸಚಿವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಲಿಖಿತ ರೂಪದಲ್ಲಿ ಸಲ್ಲಿಸುವಂತೆ ನಿನ್ನೆ ನಡೆದಂತ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಜಾತಿ ಜನಗಣತಿಗೆ ನೀಡಲಾಗಿರುವಂತಹ ವರದಿ ಬಗ್ಗೆ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ನಾಯಕರು ಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಒಕ್ಕಲಿಗ ಲಿಂಗಾಯತ ಸಮುದಾಯದ ಸಚಿವರು ವಿರೋಧವನ್ನ ವ್ಯಕ್ತಪಡಿಸಿದಂತ ಕಾರಣಕ್ಕಾಗಿ ನಿನ್ನೆ ನಡೆದಂಥ ಕ್ಯಾಬಿನೆಟ್ನಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಲಿಲ್ಲ. ಒಕ್ಕಲಿಗ ಸಚಿವರು ಈಗಿರುವಂಥ ಅಂಕಿ ಸಂಖ್ಯೆ ಏನು ಹೊಸ ರಿಪೋರ್ಟ್ ಇದೆ, ಇದನ್ನು ಒಪ್ಪೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಮುದಾಯವನ್ನ ಬೇರೆ ಬೇರೆ ಕ್ಲಾಸ್ಗಳಲ್ಲಿ ಗುರುತಿಸಲಾಗಿದೆ, ಎಲ್ಲ ಕ್ಲಾಸ್ಗಳಲ್ಲಿ ಬೇರೆ ಬೇರೆ ಆಗಿ ಗುರುತಿಸಿದ್ದಾರೆ ಎನ್ನುವುದಾಗಿ ಒಂದ್ ಕಡೆಯಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಗಮನಿಸ್ತಾ ಹೋಗುವುದಾದ್ರೆ ಜಟಾಪಟಿ ಜೋರಾಗ್ತಾ ಇದೆ. ಕಾದ್ ನೋಡಬೇಕು ಮುಂದೆ ಏನೆಲ್ಲ ಬೆಳವಣಿಗೆಗಳು ಆಗಬಹುದು ಅಂತೇಳಿ. ನಾನು ಆಗ್ಲೇ ಹೇಳ್ತಾ ಇದ್ದೆ ಕಾಂಗ್ರೆಸ್ನಲ್ಲಿ ಎಷ್ಟರ ಮಟ್ಟಿಗೆ ವಿರೋಧ ವ್ಯಕ್ತವಾಗಿತ್ತು ಅಂತ.
ಹಾಗೆಯೇ ಲಿಂಗಾಯತ ಸಮುದಾಯದ ಸಚಿವರು ಕೆಲವು ದಾಖಲೆಗಳನ್ನು ಮುಂದಿಟ್ಟು ವಿರೋಧಿಸಿದ್ದಾರೆ. ನಮ್ಮ ಸಮುದಾಯದ ಜನಸಂಖ್ಯೆ 11% ಅಂತ ವರದಿ ಹೇಳುತ್ತೆ. ಆದರೆ 1990ರ ಚಿನ್ನಪ್ಪ ರೆಡ್ಡಿ ಆಯೋಗವೇ ನಮ್ಮ ಸಮುದಾಯ 17% ಇದೆ ಅಂತೇಳಿ ವರದಿಯನ್ನು ಕೊಟ್ಟಿದೆ. ಅದು ಕಮ್ಮಿ ಆಗೋಕೆ ಹೇಗೆ ಸಾಧ್ಯ? ನೀವು ಜಾತಿಗಳನ್ನು ಒಡೆದಿದ್ದೀರಿ ಎನ್ನುವುದಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಅಂದಾಜಿನ ಪ್ರಕಾರ ಎಲ್ಲ ಉಪಜಾತಿಗಳು ಸೇರಿ ರಾಜ್ಯದಲ್ಲಿ 20% ಲಿಂಗಾಯತರಿದ್ದೇವೆ. ಆದರೆ ಈ ವರದಿ ಕೇವಲ 11% ಅಂತ ಮಾತ್ರ ಕೊಟ್ಟಿದೆ. ಇದನ್ನು ನಾವು ಬಲವಾಗಿ ವಿರೋಧಿಸ್ತೀವಿ ಅಂತೇಳಿ ಲಿಂಗಾಯತ ಸಮುದಾಯದವರು ಹೇಳಿದ್ರೆ, ಇತ್ತ DCM DK Shivakumar ಅವರು ಕೂಡ ಈ ವರದಿಗೆ ವಿರೋಧವನ್ನು ವ್ಯಕ್ತಪಡಿಸಿದರು. DCM DK Shivakumar ಮತ್ತು SS Mallikarjun ಅವರು ಜಾತಿ ಜನಗಣತಿಯನ್ನ ಏರು ಧ್ವನಿಯಲ್ಲಿ ತೀವ್ರವಾಗಿ ವಿರೋಧಿಸಿದ್ದಾರೆ. ಮುಸ್ಲಿಮರಲ್ಲೂ ಹಲವಾರು ಉಪ ಪಂಗಡಗಳಿವೆ, ಎಲ್ಲವನ್ನ ಯಾಕೆ ಒಂದರಲ್ಲೇ ಸೇರಿಸಿದ್ದೀರಿ ಅಂತೇಳಿ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ.